ದಯವಿಟ್ಟು ನಾನು ಜನತೆಗೆ ಕೈ ಮುಗಿದು ವಿನಂತಿಸ್ತೇನೆ, ತಮ್ಮ ಡಾಕ್ಯುಮೆಂಟ್ಸ್ನ ತಮ್ಮ ವಾರ್ಡಲ್ಲಿ ಕಲೆಕ್ಟ್ ಮಾಡ್ತೀವಿ. ತಮ್ಮ ವಾರ್ಡಲ್ಲಿ ಎಲ್ಲಿ ನಾವು ಕಲೆಕ್ಟ್ ಮಾಡಿದ್ವೋ ಡಾಕ್ಯುಮೆಂಟ್ಸ್ನ ಅಲ್ಲೇ ಬಂದು ನಾವು ಸಂಬಂಧಪಟ್ಟ ಸದಸ್ಯರನ್ನ ವಿಶ್ವಾಸಕ್ಕೆ ತಗೊಂಡು ಖಾತಾನ ಅಲ್ಲೇ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ. ತಾವು ಯಾವುದೇ ಕಾರಣಕ್ಕೆ ನಗರಸಭೆ ಹತ್ರ ಪದೇ ಪದೇ ಬರಕ್ಕೆ ಹೋಗಬೇಡಿ, ಬರೋ ಅವಶ್ಯಕತೆ ಇಲ್ಲ. ತಾವು ಪದೇ ಪದೇ ನಾವೊಂದು ಡೇಟ್ ಡಿಕ್ಲೇರ್ ಮಾಡ್ತೀವಿ, 90 ಡೇಸ್ ಇದೆ, ಪ್ರಿಯಾರಿಟಿ ವೈಸ್ ವಾರ್ಡ್ಸ್ ಇಟ್ಕೊಂಡು 90 ದಿನದ ಒಳಗಡೆ ಮತ್ತೆ ಪ್ರೆಸ್ ಮೀಟ್ ಮಾಡಿ ನೋಡಿ, ಇವತ್ತು 1ನೇ ವಾರ್ಡು, 2ನೇ ವಾರ್ಡು, 20ನೇ ವಾರ್ಡು, 25ನೇ ವಾರ್ಡು, 30ನೇ ವಾರ್ಡು ನಾವು ಅನೌನ್ಸ್ ಮಾಡಿ ಅದೇ ಜಾಗದಲ್ಲಿ ಮಾಧ್ಯಮದವರ ಮುಂದೆ ನಗರದ ಬಹುದಿನಗಳ ಸಮಸ್ಯೆ ಬಿ ಖಾತಾನ ಭ್ರಷ್ಟಾಚಾರ ಇಲ್ಲದೆ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ. ನಗರಸಭೆ ಕಮಿಷನರ್ ಸೈನಿಂಗ್ ಅಥಾರಿಟಿ, ನಾನು ಈ ತಾಲೂಕಿನ ಮೊದಲ ಪ್ರಜೆ, ಶಾಸಕ, ಮತ್ತು ನಾನೆಲ್ಲರೂ ನಗರಸಭೆಯವ್ರನ್ನ ವಿಶ್ವಾಸಕ್ಕೆ ತಗೊಂಡು ಮಾಡ್ತೀನಿ. ಆದರೆ ಇಲ್ಲಿ ಎಳ್ಳಷ್ಟು ಕೂಡ ನಾನು ಜನಸಾಮಾನ್ಯರಿಗೆ ವಿನಂತಿಸ್ತೇನೆ, ತಾವು ನಗರಸಭೆಗೆ ಹೋಗಿ ಯಾರಾದರೂ ದಲ್ಲಾಳಿಗಳು ಇದು ನೀವು ನೋಡಿ ಬಿ ಖಾತಾ ಮಾಡ್ಕೊಳ್ಳೋಕ್ಕೆ ನಾವೇನು ಎಲ್ಲ ಡಾಕ್ಯುಮೆಂಟ್ಸು ಕೇಳಲ್ಲ. ಏನು ಕಮಿಷನರ್ ಅವರೇ, ಕೆಲವು ಡಾಕ್ಯುಮೆಂಟ್ಸ್ ಇದ್ರೂ ನಾವು ಬಿ ಖಾತಾ ಮಾಡ್ಕೊಡ್ತೀವಿ, ಚೆಕ್ ಲಿಸ್ಟ್ ಕೊಡ್ತೀವಿ, ಪಾಂಪ್ಲೆಟಲ್ಲಿ ಚೆಕ್ ಲಿಸ್ಟ್ ಪಬ್ಲಿಷ್ ಮಾಡ್ತೀವಿ, ಮನೆ ಮನೆಗೂ ತಲುಪಿಸ್ತೀವಿ, ಮತ್ತೆ ಇದನ್ನ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಬರ್ತೀವಿ. ದಯವಿಟ್ಟು ಆ 3 ಡೇಸಲ್ಲೇ ಕೊಡಿ, ಯಾಕೆಂದರೆ ಗೌರ್ಮೆಂಟ್ ಎಂಪ್ಲಾಯೀಸ್ ಎಲ್ಲ 9 ಗಂಟೆಗೆ ಡ್ಯೂಟಿಗೆ ಹೋಗ್ತಾರೆ, ಅದಕ್ಕೆ 7ಗೆ ಹಾಕಿದ್ದೀನಿ ಸರ್. 7 to 1 o'clock ಇರುತ್ತೆ. ನೋಡೋಣ, ಅದೇನಾದರೂ ಆಗಲಿಲ್ಲ ಅಂದರೆ 1 or 2 days extend ಮಾಡ್ತೀವಿ. ಮತ್ತೆ ಅದೇ ಜಾಗದಲ್ಲಿ ಲಿಸ್ಟ್ ಪಬ್ಲಿಷ್ ಮಾಡ್ತೀನಿ, ಮತ್ತೆ ಅದೇ ಜಾಗದಲ್ಲಿ ಹೋಗಿ ಖಾತಾ ಕೊಡ್ತೀವಿ. ಈಗ ಏನಾಗುತ್ತೆ, ಅವ್ರು ಪದೇ ಪದೇ ಅಲೆದಾಗ ದಲ್ಲಾಳಿಗಳು ಅವ್ರನ್ನ ಮಿಸ್ಯೂಸ್ ಮಾಡ್ಕೊತಾರೆ. ನಾನು ಚಿಕ್ಕಬಳ್ಳಾಪುರದ ಜನತೆಗೆ ನಿಮ್ಮ ಮನೆ ಮಗನಾಗಿ ನಾನು ಅಶ್ಯೂರೆನ್ಸ್ ಕೊಡ್ತೀನಿ, ನಿಮ್ಮ ಮನೆ ಬಾಗಿಲಿಗೆ ನಾನು ನಿಮ್ಮ ಸಂಬಂಧಪಟ್ಟ ಸದಸ್ಯರು ಅವ್ರು ಯಾರೇ ಇರ್ಬೋದು, ಇರ್ರೆಸ್ಪೆಕ್ಟಿವ್ ಆಫ್ ಪಾರ್ಟಿ, ನಿಮ್ಮ ಮನೆ ಹತ್ರ ಖಾತೆ ನಾನು ತಂದು ಕೊಡ್ತೀನಿ. ಭಯ ಬೀಳಬೇಡಿ, ಯಾರಿಗೂ ನಂಬಿ ಯಾರಿಗೂ 1 ರೂಪಾಯಿ ಕಾಸು ಕೊಡಬೇಡಿ. ಈ ವಿಚಾರದಲ್ಲಿ ನಾವು ಕಳೆದ 6-7 ತಿಂಗಳಿಂದ ಸರ್ ನಾವು ಬಿ ಖಾತಾ ಕೊಡಬೇಕು, ಈಗ BBMPಯಲ್ಲಿದೆ ಎ ಖಾತಾ ಬಿ ಖಾತಾ ಕಾನ್ಸೆಪ್ಟ್. ಇಲ್ಲಿ ಪಾಪ ಅವ್ರಿಗೆ ಏನಾಗಿದೆ, ಸೇಲ್ ಡೀಡ್ ಇರುತ್ತೆ, ಅವ್ರದ್ದು ಅನ್ನೋದಕ್ಕೆ ಪ್ರೂಫೇ ಇಲ್ಲ. ಈಗ ಬಿ ಖಾತಾ ಇದ್ದರೆ ಒಂದು ಧೈರ್ಯ ಎಷ್ಟೋ ಜನಕ್ಕೆ, ಬಿ ಖಾತಾ ಇರುತ್ತೆ. ಸೊ ಇದು ಬಹುದಿನಗಳ ಕನಸು, ಇದನ್ನು ನಾವು ಈಡೇರಿಸೋದ್ರಲ್ಲಿ ಯಶಸ್ವಿಯಾಗಿದ್ದೀವಿ. ನಮ್ಮ ಸರ್ಕಾರಕ್ಕೆ ಧನ್ಯವಾದ ಅರ್ಪಿಸ್ತೀನಿ. ಈ ವಿಚಾರದಲ್ಲಿ ನಾನೆಲ್ಲ ಜನಸಾಮಾನ್ಯರಿಗೆ ಹೇಳ್ತೀನಿ, ನೀವು ಯಾವುದು ದುಡ್ಕೋ ಅವಶ್ಯಕತೆ ಇಲ್ಲ. ಯಾರಾದರೂ ದಲ್ಲಾಳಿಗಳು ನಿಮಗೆ ಆಸೆ ಇಡಿಸಿದ್ರೆ ಹಂಗೆ ಹೆಂಗೆ ಅಂದರೆ ಭಯ ಬೀಳ್ಬೇಡಿ. ನೀವು ಶಾಸಕರ ಕಚೇರಿನಾದರೂ ಅಪ್ರೋಚ್ ಆಗಿ ನಮ್ಮ ಗಮನಕ್ಕೆ ತೊಗೊಂಬನ್ನಿ, ಇಲ್ಲ ಸ್ಥಳೀಯ ಲೋಕಾಯುಕ್ತ ಕಚೇರಿಗಾದರೂ ಅಪ್ರೋಚ್ ಆಗಿ ಯಾರಾದರೂ ದಲ್ಲಾಳಿ ಇದ್ದರೆ ದಯವಿಟ್ಟು ಅವ್ರ ಹೆಸರು ಸಮೇತ ನಮಗೆ ಕೊಡಿ, ನಾವು ಕ್ರಿಮಿನಲ್ ಕೇಸ್ನ ರಿಜಿಸ್ಟರ್ ಮಾಡ್ತೀವಿ. ಇದು ಜನತೆಗೆ ನಾವು ಕೊಡ್ತಿರೋ ಆಶೆ. ಯಾಕೆಂದರೆ ಇದೆಲ್ಲ ಟ್ರಾನ್ಸ್ಪರೆನ್ಸಿ ತರ್ತಾ ಇದ್ದೀವಿ ಸರ್. ಖಾತಾ ಕಲೆಕ್ಟ್ ಮಾಡೋ ದಿನ 30, ಏನು ಖಾತಾ ಕೊಡೋ ದಿನ 31 ವಾರ್ಡ್ಗೂ ಮಾಧ್ಯಮದವರಿಗೆ ಮುಕ್ತ ಆಹ್ವಾನ, ಕಲೆಕ್ಟ್ ಮಾಡೋ ದಿನ ಮುಕ್ತ ಆಹ್ವಾನ. ನಾವು ನಿಮಗೆ ಲಿಸ್ಟ್ ಪಬ್ಲಿಷ್ ಮಾಡ್ತೀವಿ ಆವತ್ತು ಸಂಜೆನೆ, ಸರ್ ಇಷ್ಟು ಬಂದಿದೆ, ವಾರ್ಡ್ ವೈಸ್ ಲಿಸ್ಟ್ ಬಿಡುಗಡೆ ಮಾಡ್ತೀವಿ. ಟೆಕ್ನಿಕಲ್ ಸಮಸ್ಯೆ ಇದ್ರೆ ಎಲ್ಲಿ ಗೊತ್ತಾ, ಭ್ರಷ್ಟಾಚಾರಕ್ಕೆ ಅವಕಾಶ ಆಗೋದು ಎಲ್ಲಿ ಗೊತ್ತಾ, ಪದೇ ಪದೇ ಸುತ್ತಿಸಿದಾಗ ಕೆಲವ್ರು ಏನು ಮಾಡ್ಬಿಡ್ತಾರೆ, ಸುತ್ತಕ್ಕೆ ಪೇಷನ್ಸ್ ಇಲ್ಲದೆ ಇರೋರು ಕಾಸು ಕೊಡಕ್ಕೆ ಹೋಗ್ತಾರೆ. ಸೊ ಅಲ್ಲೇನು ಮಾಡ್ತೀವಿ ನಾವು, ಟೆಕ್ನಿಕಲ್ ಸಮಸ್ಯೆ ಇರೋ ಲಿಸ್ಟನ್ನು ಮೀಡಿಯಾ ಮುಂದೆ ಪಬ್ಲಿಷ್ ಮಾಡ್ತೀವಿ, ಅವ್ರ ಗಮನಕ್ಕೂ ತರ್ತೀವಿ. ಸೊ ಇದು ಇದು ರಾಜಕಾರಣದಲ್ಲಿ ಇದೊಂದು ಭಾಳ ತುಂಬ ಎಚ್ಚರಿಕೆಯಿಂದ ನಾನು ಈಗ ಗೆಜೆಟ್ ಬರಲಿ ಅಂತ ಕಾಯ್ತಿದ್ದೆ. ನನ್ನ ರಾತ್ರಿ ಬಂತು. ಇದಕ್ಕೆ ತಯಾರಿ ನಾನು ತುಂಬ ತಿಂಗಳಿಂದನೇ ಮಾಡ್ಕೊಂಡಿದ್ದೆ. ವಿತ್ ಲೊಕೇಶನ್ ಕೂಡ ಇದೆ, ಮಾಧ್ಯಮದವ್ರಿಗೆ ಶೇರ್ ಮಾಡ್ತೀನಿ ಸರ್. 31 ವಾರ್ಡಲ್ಲಿ ನಾವು ಎಲ್ಲಿ ಅಂತ. ಇದು ಪಾಂಪ್ಲೆಟ್ ಇವತ್ತು ಸಂಜೆ ಪ್ರಿಂಟ್ಗೆ ಹೋಗುತ್ತೆ. ಯಾಕೆಂದರೆ ಗೆಜೆಟ್ ಓದದೆ ಪ್ರಿಂಟ್ ಮಾಡೋದು ಬೇಡ ಅಂತ ಗೆಜೆಟಲ್ಲಿ ಕ್ಲಿಯರಾಗಿ ಬರ್ಕೊಟ್ಟಿದ್ದಾರೆ. ಮಾಡಿ ಬಿ ಖಾತಾ ನನಗಿರೋ ಇನ್ಫಾರ್ಮೇಷನ್ 14, 14,500 ಅನಿಸುತ್ತೆ ಸರ್. ಎಲ್ಲ ನಾನು ಕ್ಲಿಯರ್ ಮಾಡ್ತೇವೆ. ನಮ್ಮ ಕಮಿಷನರ್ಸಲ್ಲೂ ಚೆಕ್ ಲಿಸ್ಟ್ ಕೊಡ್ತಾರೆ. ನಾನು ಅವ್ರನ್ನ, ಅವ್ರ ಟೀಮ್ನ, ಅವ್ರ ಸಬಾರ್ಡಿನೇಟ್ಸ್ನ ರಾತ್ರಿ ನಾನು ಸರಿಸುಮಾರು 1 ಗಂಟೆವರೆಗೂ ಮಾತನಾಡಿದ್ದೀನಿ ನಗರಸಭೆ ಕಮಿಷನರ್ನೇ ಇವ್ರನ್ನ. ಸರ್, ನಾವು ಇದರಲ್ಲಿ ಬಡವರು ಎಲ್ಲೂ ಸಫರ್ ಆಗಬಾರ್ದು, we should take care. ನಾನು ಎಲ್ಲ ಸಬಾರ್ಡಿನೇಟ್ಸ್ನ ಮಾತಾಡಿ ಇದೆಲ್ಲ ಪ್ರಿಪೇರ್ ಆಗಿ ನನಗೆ ಕೆಲವು ಟರ್ಮಿನಾಲಜಿ, ಮುನ್ಸಿಪಾಲಿಟಿ ಆ್ಯಕ್ಟ್ ಏನು ಏನು ಹೇಳುತ್ತೆ ಅಂತ ಅರ್ಥ ಮಾಡಿಕೊಂಡು ಕನ್ಕ್ಲೂಷನ್ಗೆ ಬಂದಿದ್ದೀನಿ. ನಗರದ ಜನತೆ, ನಿಮ್ಮ ಮನೆಗೆ ನಾನು ಬಿ ಖಾತಾ ತಂದು ಕೊಡ್ತೀನಿ, ನನ್ನ ಮೇಲೆ ಭರವಸೆ ಇಡಿ.